ಫಸ್ಟು ಫೋನ್ ಬಿಟ್ಟು ಊಟ ಮಾಡ್ರಪ್ಪ, ತಟ್ಟೆಗ ಪಲ್ ಬಿದ್ದತಿ, ಕಬರುಳ್ದಾವ.
ಪಲ್ಲಿ ಬಿದ್ದತೆ.
ನೀರ್ ತಂಬರ್ತೀನಿ ತಿಳಿರಿ.
ಫೋನ್ ತಾಂಡ್ರು ಕಬರುಲ್ದಾವ ಇವು. ಈ ಮನೆನ ಕಳ್ತನ ಮಾಡ್ಕೊಂಡು ಹೋಗ್ಬೋದು.
ಅಣ್ಣ, ನನ್ನ ಫೋನ್ ನೋಡಿದ್ಯಾ?
ಎಲ್ಲಿಟ್ಟಿದ್ಯಾ? ಫಸ್ಟ್ ಉಣ್ಣು ಉಣ್ಣು, ಆಮೇಲೆ ನೋಡೋಣಂತೆ. ಫೋನ್ ಮಾಡೋಣ, ಫೋನ್ ಮಾಡಿದ್ರೆ ಪಕ್ಕಾ ಸಿಗ್ತೈತೆ. ಇವನ್ ಯಾಕೆ ತೋದ? ಫೋನ್ ಇಲ್ಲೇ ಇರ್ಬೇಕು, ಇಲ್ಲೇ ರಿಂಗ್ ಆಗ್ತೈತೆ.
ಅವನಿನ್ನು ಆ ಕಡೆ ಏರಿಯಾಗಿದ್ದಾನೆ, ಇನ್ನೂ ಬಂದೇ ಇಲ್ಲ.
ಏ ಬಾಯಿಲಿ ಬಂದ್ ಕುತ್ಕ ಬಾಯಿಲಿ. ಏ ಕಸದ್ ಸೌಂಡ್ ಅಲ್ಲ, ಫೋನ್ ರಿಂಗ್ ಟೋನು. ಅಲ್ಲಿ ನೋಡಲ್ಲಿ ಅಜ್ಜಿ ಕೆಳ ಹಿಡ್ಕೊಂಡ್ ಕುತ್ಕೊಂಡೈತಿ.
ನೀನು ಊಟ ಮಾಡಲ್ಲ ಅಂತ ನಾನು ನಿನ್ ಫೋನ್ನ ಬಚ್ಚಿಟ್ಕೊಂಡಿದ್ದೆ ಕಣಪ್ಪ. ಕುಂತ್ರು ನಿಂತ್ರು ಎಲ್ಲೋದ್ರು ಫೋನೇ ಅಂತಿರ್ತೀಯ.
ಅಜ್ಜಿ, ನೀನ್ ಯಾಕಜ್ಜಿ ನಿನ್ನ ಬಿಳಿ ಕೂದಲು ಇದ್ದಾವೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ನನಗೆ 80 ವರ್ಷ ಕಣಪ್ಪ.
The moral of the story ಏನು ಅಂದ್ರೆ,
ನೀವು ಮೊಬೈಲ್ ಅನ್ನು ಬಳಸುವುದೇ ಬೇಡ ಅನ್ನುತ್ತಿಲ್ಲ,
ಆದರೆ ಕಡಿಮೆ ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ ಪಕ್ಕಕ್ಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬಾಯ್ ಬಾಯ್.
ಬಾಯ್ ಬಾಯ್.